Audio Jungle.
ಆ ನಿಟ್ಟಿನಲ್ಲಿ ನಾವು ಕೂಡ ಕಳೆದ 15 ವರ್ಷಗಳಲ್ಲಿ ಬೆಂಗಳೂರು ಪಾದಯಾತ್ರೆಯನ್ನು ಮಾಡಿದ್ವಿ. 10,000 ವಿದ್ಯಾರ್ಥಿಗಳನ್ನು ಕೋಲಾರದಲ್ಲಿ ಸೇರಿಸಿ ಸಹಿ ಸಂಗ್ರಹ ಮಾಡಿ ರಾಜ್ಯ ಸರ್ಕಾರ ಕೊಡುವಂತ ಕೆಲಸಗಳನ್ನು ಮಾಡಿದ್ವಿ.
ಇರುವ ಎಲ್ಲ
ಹೊಸ ವರ್ಷ ಅಂತ ಹೇಳ್ಬಿಟ್ಟು.
ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಪ್ರತಿಯೊಬ್ಬರು ಪ್ರತಿ ಒಂದು ವಿಷಯಕ್ಕೆ ಎಲ್ಲರೂ ಸೇರ್ತಾರೆ. ಆದರೆ ಇಲ್ಲಿ ಎಲ್ಲ ನಿಸ್ವಾರ್ಥವಾಗಿ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಒಂದು ನೀರು ಕೊಡ್ಬೇಕಂತ ಅಣ್ಣವರು, ನಮ್ಮ ಪ್ರಕಾಶ್ ಅವರು ಹೇಳ್ತಾ ಇದ್ರು. ಒಲಿ ಪ್ರಕಾಶ್ ಅವರು ನಮ್ಗೆ ತುಂಬಾ ಪರಿಚಯ ಇದ್ದಾರೆ, ಮರ್ತೋಗಿದ್ದಾರೆ ಅವರು ನನ್ನ. ನಾನು ಶಾಶ್ವತ ನೀರಾವರಿ ಹೋರಾಟದ 3 ದಿವಸ ನಾವು ಇಲ್ಲಿ ಹೋರಾಟ ಮಾಡಕ್ಕೆ ನಾವು ಬಂದಿದ್ದೀವಿ. ಇದು ಸರ್ ನಾವು ಅದರಿಂದ ತುಂಬಾ ಒಳ್ಳೆಯ ಸಂತೋಷದ ಸುದ್ದಿ. ದಯವಿಟ್ಟು ಇದು ಒಬ್ಬರಿಗೆ ಸಂಬಂಧಪಟ್ಟಿದ್ದಲ್ಲ, ಪ್ರತಿಯೊಬ್ಬರು ದೊಡ್ಡವರು ಹೇಳ್ದಂಗೆ ಪ್ರತಿಯೊಂದು ಮನೆಯಿಂದನೂ ಒಂದೊಂದು ಮಗುನ ಕಳ್ಸಂಗೆ ನಾವು ಇದಕ್ಕೆ ಬರ್ಬೇಕಂತ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಇದು ಸ್ವಾರ್ಥಕ್ಕೆ ಯಾರು ಮಾಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಒಂದು ಹೋರಾಟ ಮಾಡೋದ್ರಿಂದ ನಮಗೆ ನೀರು ಸಿಗುತ್ತೆ. ನೀರು ಸಿಗುತ್ತೆ ಅಂದ್ರೆ ಊಟಕ್ಕಂತೂ ಮುಗಿಲಕ್ಕೆ ನೀರೇ ಬೇಕು ನಮಗೆ. ಅದಕ್ಕೆ ನನ್ನ ಕಡೆಯಿಂದ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ಏನ್ ಮಾಡ್ಕೊಂಡಿದ್ದು ಮುಳಬಾಗಲ್ಲಿ, ನಮ್ಮ ಟ್ರಸ್ಟ್ ಕಡೆಯಿಂದ ನಿಜವಾಗ್ಲೂ ನಾನು ಮಾತುಗಳಲ್ಲಿ ಹೇಳ್ತಾ ಇಲ್ಲ, 1000 ಜನ ನನ್ನ ಕಡೆಯಿಂದ ಕರ್ಕೊಂಡು ಬರೋಕ್ಕೆ ನಾನು ತಯಾರಿದ್ದೀನಿ. 1000 ಜನ ನಾನು ಕರ್ಕೊಂಡು ಬರ್ತೀನಿ. ಇಷ್ಟು ಮಾತ್ರ ಇಲ್ಲಿ ಈ ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಅವರು ಆಹ್ವಾನ ಮಾಡ್ತಿದ್ದಾರೆ. ಈ ಸಭೆಗೆ ನಮ್ಮ ಹಿರಿಯರು ಪೂಜ್ಯರಾಗಿದ್ದ ಒಳ್ಳೆ ಪ್ರಕಾಶ್ ಅವರು ಮತ್ತೆ ಎಲ್ಲ ಸಂಘ ಸಂಸ್ಥೆಗಳು, ನಮ್ಮ ನಾರಾಯಣ ಸ್ವಾಮಿ ಹೋರಾಟ, ದಲಿತ ಸಂಘದ ಹೋರಾಟ ಸಂಘಗಳು, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಪಕ್ಷಾತೀತವಾಗಿ ಇಲ್ಲಿ ಸೇರಿದ್ವಿ. ಆದರೆ ನಾವು 100 ಜನ ಕರ್ಕೊಂಡು 1000 ಜನ ಕರ್ಕೊಂಡು ಬರ್ತೀವಿ ಅನ್ನೋ ಉದ್ದೇಶ ಒಂದನ್ನು ನಾನು ತಿಳಿಸ್ತೀನಿ. ಏನಿವತ್ತು ನಾವು ಈ ಕಾರ್ಯ ಮಾಡ್ತಾ ಇದ್ದೀವಿ, ಈ ಕಾರ್ಯಕ್ಕೆ ಪ್ರತಿ ತಾಲೂಕಲ್ಲಿ ಒಂದು ಆಟೋ, ಒಂದು 4 ಆಟೋಗಳಿಗೆ ನಾವು ಮೈಕನ್ನು ಕಟ್ಟಿ ಪಾಂಪ್ಲೆಟ್ಸ್ ಅನ್ನು ಹಂಚಿ ಪ್ರತಿ ಊರಿಂದ ಪ್ರತಿ ಹಳ್ಳಿಯಿಂದ ಎಲ್ಲ ಯೂತ್ಸು ಮತ್ತೆ ಮಹಿಳೆಯರು ಎಲ್ಲರೂ ಕೂಡ ಯಾರು ಏನು ಸ್ವಂತ ಮದುವೆ ಅಥವಾ ಯಾವುದೋ ಅವರು ಮುಂದೆ ಅವರೆಲ್ಲ ನಾವೆಲ್ಲ ಕೂಡ ಶಾಶ್ವತ ನೀರಾವರಿ ನಮ್ಮ ಕುಡಿಯೋಕೆ ನೀರು ಕೇಳ್ತಾರೆ ಅಷ್ಟೇ. ನಮಗಿಲ್ಲ ಅಂದ್ರೆ ಕುಡಿಯೋಕೆ ನೀರು ಕೇಳೋಕ್ಕೋಸ್ಕರ ಎಲ್ಲ ನಾವು ಪಕ್ಷಾತೀತವಾಗಿ ಆಟೋಗಳನ್ನ ಒಂದು 6 ಹೋಬಳಿ ಇರ್ತಾರೆ ಮುಳಬಾಗಿಲು ತಾಲೂಕು. ಪ್ರತಿ ತಾಲೂಕಲ್ಲಿ 5 ಹೋಬಳಿ 6 ಹೋಬಳಿ 4 ಹೋಬಳಿ ಇದ್ರೆ ಅದಕ್ಕೆ 3 ಆಟೋ 2 ಆಟೋ ಕಟ್ಟಿ ಪ್ರತಿ ಹಳ್ಳಿಗೂ ಹೋಗಿ ಪಾಂಪ್ಲೆಟ್ ಅನ್ನು ಹಂಚಿದ್ರೆ ಜನ ಅದೇ ಜನ ಆದಷ್ಟು ಜನಸಾಗರ ಬರ್ತದೆ. ಯಾಕಂದ್ರೆ ಅದೇ ರೀತಿ ನಾವೆಲ್ಲ ಆಲಗೂರು ಶ್ರೀನಿವಾಸ ಅವರು ಇದ್ದಾಗ ನಾವೆಲ್ಲ ಅದೇ ರೀತಿ ಮಾಡ್ಕೊಂಡು ಬರ್ತಾ ಇದ್ದು. ಈಗಲೂ ಕೂಡ ಅಷ್ಟೇ, ನಾವು ನಾನಷ್ಟು ನಾನಷ್ಟು ಅನ್ನೋಕನ್ನ ಅವರವರ ಪಂಚಾಯತಿಯಲ್ಲಿ ಅವರವರ ಹಳ್ಳಿಯಲ್ಲಿ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಮಹಿಳೆಯರು, ಯುವಕರು, ದೊಡ್ಡವರು ಎಲ್ಲರೂ ಕೂಡ ನಾವೆಲ್ಲ ಸೇರ್ಕೊಂಡು ಬಂದ್ರೆ ಕೋಲಾರ ವಿಜೃಂಭಿಸ್ತದೆ. ಇಲ್ಲ ಅಂದ್ರೆ ನಾನಷ್ಟು ನಾನೇ ಒಂದು ಜುಬ್ಬ ಹಾಕೊಂಡು, ನಾನಷ್ಟು ಒಂದು ಶಾಲ್ವೆ ಹಾಕೊಂಡು, ನಾನಷ್ಟು ಒಂದು ಬಿಳಿ ಶಾಲ್ವೆ ಹಾಕೊಂಡು, ನಾನೊಂದು ಶಾಲ್ವೆ ಹಾಕೊಂಡು ಬಂದಿದ್ರೆ ಆಗಲ್ಲ. ನೀವೆಲ್ಲ ಕೂಡ ನಾನು ನೀವು ಎಲ್ಲ ಕೂಡ ನಾವು ಹಳ್ಳಿಗಳಲ್ಲಿ ನಾವು ಕೆಲಸ ಮಾಡೋಣ. ಹಳ್ಳಿಗಳಿಂದ ಡೆಲ್ಲಿವರೆಗೂ ಹೋಗ್ಬೋದು. ಇಲ್ಲ ಅಂದ್ರೆ ನಾವು ಏನ್ ಅಂದ್ಕೊಳ್ತೀವಿ ಅಂದ್ರೆ, ನಾನು ಕರ್ಕೊಂಡು ಬರ್ತೀನಿ ಅಂತ ಶಿವಣ್ಣ ಇಟ್ಕೊಳ್ಳೋದು, ಶಿವಣ್ಣ ಕರ್ಕೊಂಡು ಬರ್ತೀನಿ ಅಂತ ಹರೀಶ್ ಇಟ್ಕೊಳ್ಳೋದು, ಹರೀಶ್ ಕರ್ಕೊಂಡು ಬರ್ತೀನಿ ಅಂತ ನಾರಾಯಣ ಸ್ವಾಮಿ ಇಟ್ಕೊಳ್ಳೋದು, ಇಲ್ಲ ಅಂದ್ರೆ ನಮ್ಮ ಮುನ್ಸ್ವಾಮಿ ಗೌಡ್ರು ಇಟ್ಕೊಳ್ಳೋದು, ಈ ರೀತಿ ಆಗ್ತದೆ. ಅದರಿಂದ ಪಂಚಾಯತಿಯಲ್ಲಿ ಇದು ಕಡಿಮೆ ಟೈಮಲ್ಲಿ ಕಡಿಮೆ ಇದೆ ಕಾಲಾವಕಾಶ. ಇಲ್ಲ ಪಂಚಾಯತಿಗೆ 5 ಜನ ಕಮಿಟಿ ಮಾಡಿ ಆ ಪಂಚಾಯತಿಯಿಂದ ಇಷ್ಟು ವೆಹಿಕಲ್ಸ್ ಕರ್ಕೊಂಡು ಬರಬೇಕು ಅಂತ ಹೇಳಬೇಕು. ಇಲ್ಲ ಅಂದ್ರೆ ನಾನು ಕರ್ಕೊಂಡು ಬಂದು ನೀನು ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಬಂದ್ರೆ ಚೆನ್ನಾಗಿರಲ್ಲ. ಅದನ್ನ ಯಾಕಂದ್ರೆ ಮಾಡ್ತಾ ಇದೀವಿ ಇಷ್ಟೊತ್ತು ಒಂದು ನಾವು ಕುಡುಮಲ ಗಣಪತಿ ಆಂಜನೇಯ ಸ್ವಾಮಿಯ ಕೋಲಾರಮ್ಮ ಆಶೀರ್ವಾದ ಇದ್ದೇ ಇರ್ತದೆ. ಏನು ಇವತ್ತು ನಾವು ಈ ಕಾರ್ಯ ಮಾಡ್ತೀವಿ, ಈ ಕಾರ್ಯಕ್ಕೆ ಪ್ರತಿ ಮನಸ್ಫೂರ್ತಿವಾಗಿ ನಾವು ಏನು ಇವತ್ತು ಯಾವ್ದಾದ್ರು ನಮ್ಮ ಹಳ್ಳಿಯಲ್ಲಿ ಒಂದು ಪಂಚಾಯತ್ ಎಲೆಕ್ಷನ್ ನಿಂತ್ಕೊಂಡ್ರೆ ಮೆಂಬರ್ಗೆ ಅವ್ರು ನಾವು ಗೆಲ್ಲಲೇಬೇಕು ಅಂತ ಎಷ್ಟು ಹೋರಾಟ ಮಾಡ್ತಾರೋ ಅದೇ ಹೋರಾಟವನ್ನ ನೀರಿಗಾಗಿ ನಾವು ಹೋರಾಟ ಮಾಡೋಣ. ನಾವೆಲ್ಲ ಕೂಡ ಹಳ್ಳಿಯಿಂದ ಡೆಲ್ಲಿವರೆಗೂ ಕೋಲಾರವರೆಗೂ ಕೂಡ ನಾವು ಹೋರಾಟ ಮಾಡ್ಬೇಕಾದ್ರೆ ನಾವೆಲ್ಲರೂ ಕೂಡ ದಯವಿಟ್ಟು ನಮ್ಮ ಶಿವಣ್ಣ ಅವರು ಮನವಿ ಮಾಡ್ತಾ ಇದ್ದೀನಿ. ತಾವೇನೇ ಮಾಡಿ ನಮ್ಮ ಶ್ರೀನಿವಾಸ ಗೌಡರು ಹಿರಿಯ ಹೋರಾಟ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ದಯವಿಟ್ಟು ಒಂದೆರಡು ಮೂಟೆ ಆಟ ನಮ್ಮ ಹಳ್ಳಿ ಹಳ್ಳಿ ಕಳಿಸಿ, ನಾವು ಅಲ್ಲೇ ಆಟೋಮೆಟಿಕ್ ಬರ್ತಾರೆ ಎಲ್ಲ ಕೂಡ. ಸರ್ ನಾವು ಬರ್ತೀವಿ, ನಾವು ಬರ್ತೀವಿ, ಅವಾಗ ವೆಹಿಕಲ್ಸ್ ಕಳಿಸೋದು. ಈಗ ನಾವು ಕೋಲಾರ ಬರ್ಬೇಕಂದ್ರೆ ನಾವು ಹೇಗೆ ವೆಹಿಕಲ್ಸ್ ಏನು ಮಾಡ್ತೀರಿ, ಏನು ತೀರ್ಮಾನ ಮಾಡಿದ್ರಿ ಸಾಹೇಬ್ರು?
ಆಮೇಲೆ ಕೂತು ಮಾತಾಡಿ.
ಅದೇ ಕೂತ್ಕೊಂಡು ಮಾತಾಡೋದು. ಯಾಕಂದ್ರೆ ವೆಹಿಕಲ್ಸ್ ಇಷ್ಟು ಅಂತ ಹಾಗಾಗಿ ನೀವೆಲ್ಲ ಕೂತ್ಕೊಂಡು ಕೋಲಾರ ಜಿಲ್ಲೆಯವರು ಮತ್ತೆ ಎಲ್ಲ ನಮ್ಮ ತಾಲೂಕು ಮಟ್ಟದವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಇಷ್ಟು ವೆಹಿಕಲ್ಸ್ ಕಳಿಸಿದ್ರೆ ಆಟೋಮೆಟಿಕ್ ನಾವೇ ಊಟ ಮಾಡ್ಕೊಂಡು ಆ ಬಸ್ಸಲ್ಲಿ ಬಿದ್ಕೊಂಡು ನಾವು ಬರ್ತೀವಿ. ಅದರಿಂದ ಏನು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಪಕ್ಷಾತೀತರು, ಜಾತ್ಯತೀತ, ಪತ್ರಿಕಾ ಮಾಧ್ಯಮಗಳು, ವಿಶೇಷ ಪತ್ರಿಕಾ ಮಾಧ್ಯಮದವರು, ನೀವು ಮನಸ್ಸು ಮಾಡಿದ್ರೆ ನಮಗೊಂದು 5,000 ಜನ ಬರ್ತಾರೆ. ಪತ್ರಿಕಾ ಮಾಧ್ಯಮ ಹೋಗ್ಲೇಬೇಕು ಅಂತ ಮನಸ್ಸು ಮಾಡಿದ್ರೆ ನಿಮ್ಮಿಂದ ಒಂದು 5,000 ಜನ ಬರ್ತಾರೆ. ಅದರಿಂದ ಎಲ್ಲರೂ ಕೂಡ ಆ ಕುಡುಮಲ ಗಣಪತಿ ಕೋಲಾರಮ್ಮ ಆಂಜನೇಯ ಸ್ವಾಮಿ ಐದರಲ್ಲಿ ಮಂಚಿ ಒಳ್ಳೆ ಶಕ್ತಿಯನ್ನು ಕೊಟ್ಟು ನಮ್ಮ ಜನ ಸೇರಿಸ್ಬೇಕು, ಇದನ್ನು ಯಶಸ್ವಿ ಮಾಡಲೇಬೇಕು ಅಂತ ನಾವು ಕೋರ್ತಾ, ಈಗಾಗಲೇ ನಾವು ಚಿಕ್ಕಬಳ್ಳಾಪುರಲ್ಲಿ ಎಲ್ಲ ನಮ್ಮ ಅಣ್ಣ ಹೇಳ್ತಾ ಇದ್ರು, ಚಿಕ್ಕಬಳ್ಳಾಪುರದಲ್ಲಿ ಮಾಡಿದಾಗ ಪ್ರತಿಯೊಂದು ಊರು ಒಂದೊಂದು ದಿವಸ ಒಂದು ಸ್ಟ್ರೈಕ್ ಇತ್ತು. ಪ್ರತಿಯೊಂದು ಊರು ಆ ತಾಲೂಕಲ್ಲಿ ಪ್ರತಿಯೊಂದು ಊರು ಒಂದು ವರ್ಷ ಮಾಡಿದ್ರು. ಆ ರೀತಿ ಕಾರ್ಯಕ್ರಮ ಮಾಡೋಣ. ಏನು ಇವಾಗ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿ ಆದರು, ಅವರು ನೀರು ತಗೊಂಡು ಹೋಗ್ತಾರೆ. ನಮ್ಮ ಮುಖ್ಯಮಂತ್ರಿ ಎಷ್ಟು ಜನ ಆಗಿದ್ದಾರೆ, ಯಾಕೆ ನೀರಿಗಾಗಿ ಅವರು ಹೋರಾಟ ಮಾಡಿಲ್ಲ? ಹೋಗ್ಬೇಕು, ಕುರ್ಚಿಯಲ್ಲಿ ಕೂತ್ಕೊಂಡು ಬರ್ತಾ ಇರ್ಬೇಕು. ಯಾರೇ CM ಆಗಲಿ, ಕಾಂಗ್ರೆಸ್ ಆಗ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಇವಾಗ ಅವ್ರಿಗೇನೋ ಆಸೆ ಇದೆ ನೀರು ಕುಡಿಬೇಕು, ನಮ್ಗೆಲ್ಲ ನೀರು ಈಗಾಗಲೇ ಕೊಟ್ಟಿದ್ದಾರೆ ನೀರೆಲ್ಲ ನಾವೆಲ್ಲ ಕೂಡ ಹೋರಾಟ ಮಾಡ್ತಾ ಇದು ಎತ್ತಿನೊಳ್ಳೆದು. ಅದು ಆ ನೀರು ದಯವಿಟ್ಟು ನಮ್ಮ ಕೆರೆಗೆ ಬರ್ದೇ ಇಲ್ಲ ಸರ್. ಅಟ್ಲೀಸ್ಟ್ ನಾವು KC ದಯವಿಟ್ಟು ಆ ನೀರು ಬರ್ದೇ ಇಲ್ಲ, ಇವಾಗ ನಾವು ಬದುಕೊಳ್ತೀವಿ. ಈಗಾಗಲೇ ಕೋಲಾರ ಜಿಲ್ಲೆ ಬಂದಿರತಕ್ಕಂಥದ್ದು ಎಲ್ಲ ಬೆಳೆಗಳು ನಾಶ ಆಗಿದೆ, ಇನ್ನು ನಮಗೂ ಶುರು ಆಗ್ಬಿಟ್ಟಿದೆ, ಬೆಳೆನೂ ಆಗ್ತದೆ.
KC ದಯವಿಟ್ಟು ಆ ನೀರೇ ಬೇಡ. ನಮ್ಮ ಸಿಂಗ್ಪುರ್ ಗೋವಿಂದ ಭಾಷೆದಲ್ಲಿ ಹೇಳ್ತಾ ಇದ್ರು, ಅದು ಹೇಳೋದು ಬೇಡ. ಅಷ್ಟೊಂದು ಕೊಳಚೆ ನೀರು ಕುಣಿತಾ ಇದೆ. ಆ ನೀರು ಏನೋ ಮಾಡಿ ಪಂಪ್ ಮಾಡಿ ಫಿಲ್ಟರ್ ಮಾಡಿಕೊಂಡು ಫಿಲ್ಟರ್ ಆಗಿಲ್ಲ, ಪಂಪು ಆಗಿಲ್ಲ, ಹಂಗೇ ಬರ್ತಾ ಇದೆ. ನಾವೆಲ್ಲಾದ್ರೂ ಹೋದ್ರೆ ವಾಸನೆ. ದಯವಿಟ್ಟು ಆ ನೀರು ಬೇಡ, ದಯವಿಟ್ಟು ಕುಡಿಯೋಕೆ ನೀರು ಕೊಡಿ ಅಂತ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒತ್ತಾಯ ಮಾಡಿ ದಯವಿಟ್ಟು ನಮ್ಗೆ ನೀರು ಕೊಡಿ ಸರ್ಕಾರ ಕೇಳ್ಕೊಳ್ಳೋಣ. ಅದಕ್ಕೆ ನಾವು ಪ್ರಾಣಗಳು ತ್ಯಾಗ ಮಾಡಿ ಸಿದ್ಧರಿದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.
ರಕ್ಷಣಾ ವೇದಿಕೆ ಮುಳಬಾಗಿಲು ತಾಲೂಕು ಅಧ್ಯಕ್ಷರು. ಈ ಒಂದು ಜಲಾಗ್ರಹ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆಯಿಂದ 100 ಜನನ ಕರ್ಕೊಂಡು ಬರೋದಕ್ಕೆ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳು ಚರ್ಚಿಸಿ ನಾವೆಲ್ಲಾನು 100 ಜನ ಮೇಲೆಲ್ಲ ಬರ್ತೀವಿ ಅಂತ.
ನಾವು ಮಹಿಳಾ ಸಂಘದವರು. ನಾವು ಮಹಿಳಾ ಸಂಘದ ಕಡೆಯಿಂದ ಮಹಿಳೆಯರೆಲ್ಲ ಒಂದು 150 ಮಂದಿ ಕರ್ಕೊಂಬರೋ ಥರ ಇತ್ತು.
ತಾಲೂಕಲ್ಲಿ ನಮ್ಮ ಪೂಜ್ಯ ಹಿರಿಯರಾಗಿರ್ತಕ್ಕಂಥ ಜಯಪ್ಪ ಕೃಷ್ಣಪ್ಪ ಚೌಟ್ರಲ್ಲಿ ಇವತ್ತು ನೀರಾವರಿ ಸಭೆಯನ್ನು ನಮ್ಮ
ಮತ್ತೆ 12 ತಾರೀಕು ಒಂದು 200ರಿಂದ 300 ಜನ ಕರ್ಕೊಂಡ್ಬರೋ ಜವಾಬ್ದಾರಿ ನಮ್ಗೆ ಇರ್ತದೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ಅಂತ.
ಈಗ ಎಲ್ಲ ಅಲೆ ನೀರು ಬಂದ್ರೆ ಎಷ್ಟೊಂದು ಒಬ್ಬ ರೈತರಿಗೆ ಮುಟ್ತದೆ ಅಂತ ಯೋಚನೆ ಮಾಡ್ತಾರೆ ಪ್ರತಿಯೊಬ್ಬ ರೈತರು. ನಾವು ಕರೆಯೋದಲ್ಲ, ನೀವಾಗೆ ನೀವು ನಮ್ಮ ಜೊತೆಗೆ ಹೆಜ್ಜೆ ಇಡಬೇಕು ಅಂತ ಎಲ್ರಿಗೂ ಮನವಿ ಮಾಡ್ತೀವಿ.
ಪ್ರಾರಂಭ ಇವತ್ತು ಆಗ್ತಾ ಇದೆ ಅಂತಲ್ಲ, ಈ ಹೋರಾಟಕ್ಕೆ ಸುಮಾರು ಒಂದು 15-20 ವರ್ಷಗಳ ಚರಿತ್ರೆನೂ ಇದೆ. ಹೋರಾಟದ ಕಾಲಘಟ್ಟ ಇವತ್ತು ಒಂದು ಏನಾದರೂ ಮಾಡಿ ತೆಲಂಗಾಣ ಮಾದರಿಯನ್ನು ಹೋರಾಟ ಮಾಡಿ ನೀರು ಪಡ್ಕೊಳ್ಳೇಬೇಕು ಅನ್ನೋ ಸ್ಟೇಜಿಗೆ ನಾವು ಬಂದು ನಿಂತಿದ್ದೀವಿ. ಈ ಹೋರಾಟದ ಗಂಭೀರತೆಯನ್ನ ಮತ್ತು ಇದರ ಚರಿತ್ರೆಯನ್ನ ಮತ್ತು ಮುಂದೆ ನಾವು ಏನು ಬೇಡಿಕೆಗಳಿಗೋಸ್ಕರ ಹೋರಾಟ ಮಾಡಬೇಕು, ಇದನ್ನ ಹೆಂಗ್ ತಗೊಂಡು ಹೋಗ್ಬೇಕು ಅನ್ನೋಂಥ ಒಂದೆರಡು ವಿಚಾರಗಳು ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ನಾನು ವಿದ್ಯಾರ್ಥಿ ಮುಖಂಡನಾಗಿ ಕಳೆದ 15 ವರ್ಷಗಳಲ್ಲಿ ನಾನು ಹೆಚ್ಚು ತೊಡಗಿಸ್ಕೊಂಡಿರೋದು ಈ ಶಾಶ್ವತ ನೀರಾವರಿ ಹೋರಾಟದಲ್ಲಿ. ಅದರಲ್ಲಿ ನಮಗೆ ಗುರುಗಳಾಗಿದ್ದಂತ ಬಾಗೇಪಲ್ಲಿಯ ಶಾಸಕರಂತ ಜಿ.ವಿ. ಶ್ರೀರಾಮ ರೆಡ್ಡಿ ಅವರು, ನಂತರದಲ್ಲಿ ನಮ್ಮ ಆಂಜನೇಯ ರೆಡ್ಡಿ ಅವರು ಅದಕ್ಕೊಂದು ತಾಂತ್ರಿಕವಾದಂತಹ ರೂಪವನ್ನು ಕೊಟ್ಟು ಈ ಶಾಶ್ವತ ನೀರಾವರಿ ಸಮಸ್ಯೆಯನ್ನು ಬಹಳ ಸ್ಲೈಡ್ ಶೋಗಳ ಮೂಲಕ ಜನರ ಮನ ಮುಟ್ಟುವಂತ ರೀತಿಯಲ್ಲಿ ಪರಿಸರ ವಿಜ್ಞಾನಿಗಳ ಜೊತೆ ಇಟ್ಕೊಂಡು ಅವರು ತೆಗೆದುಕೊಂಡು ಹೋದಂಥದ್ದು. ಮತ್ತೆ ಮಧುಸೀತಪ್ಪ ಸರ್ ಅವರು ಅದನ್ನ ಸ್ಯಾಟಲೈಟ್ ಸರ್ವೆ ಮಾಡೋದ್ರ ಮೂಲಕ ಊರು ನೀರು ಅನ್ನುವಂಥದ್ದು ಒಂದು ಇದನ್ನು ಮಾಡಿ ಅವರು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡೋದ್ರ ಮೂಲಕ ಅವರ ರೀತಿಯ ಒಂದು ಹೋರಾಟವನ್ನು ತೆಗೆದುಕೊಂಡು ಹೋದ್ರು. ಮತ್ತು ಹಲವಾರು ಜನ ರೈತ ಸಂಘಟನೆಗಳು ಮತ್ತು ಕಮ್ಯುನಿಸ್ಟ್ ಪಾರ್ಟಿ, SFI ಇಂಥ ಸಂಘಟನೆಗಳು ಕೂಡ ಹಲವಾರು ರೀತಿಯ ಪಾದಯಾತ್ರೆಗಳು, ಹೋರಾಟಗಳನ್ನು ಕಳೆದ 15 ವರ್ಷಗಳಲ್ಲಿ ಈ ನೀರಿಗೋಸ್ಕರ ನಾವು ಬೇರೆ ಬೇರೆ ಇದಾಗಿ ನಾವು ಕಟ್ಟಿದ್ದೀವಿ. ಇವತ್ತು ನಮ್ಮ ಮುಂದೆ ಇರೋದು ಏನು ಅಂತಂದ್ರೆ, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತ. ಈ ಹೋರಾಟದ ಸಾಗರ ಯಾವುದು ಅಂತಂದ್ರೆ ಇವತ್ತು ಶಾಶ್ವತ ನೀರಾವರಿಯನ್ನು ನಾವು ಪಡ್ಕೊಳ್ಳುವಂಥದ್ದು. ಈ ಶಾಶ್ವತ ನೀರಾವರಿಯನ್ನು ಪಡ್ಕೊಳ್ಳಿಕ್ಕೆ ಇವತ್ತು ಎಲ್ಲ ಬಣ್ಣದ ಶಾಲುಗಳು ಕೂಡ ಇವತ್ತು ಒಂದು ವೇದಿಕೆಗೆ ಇವತ್ತು ಬಂದಿರುವಂತ ಬಹಳ ಸಂತೋಷದಾಯಕ. ಮೊದಲು ಅದಕ್ಕೆ ಕೆಂಪಾವು ಕಪ್ಪ.
ಒಂದಿನ ಹೋರಾಟ ಮಾಡೋದು, ಹಸಿರು ಶಾಲುನವರು ಒಂದಿನ ಹೋರಾಟ ಮಾಡೋದು, ಇನ್ಯಾವುದೋ ಸಂಘಟನೆ, ಕನ್ನಡ ಪರ ಸಂಘಟನೆ ಹೋರಾಟ ಮಾಡೋ ಬದಲಿಗೆ ನೀರು ಅನ್ನುವಂಥ ಏಕೈಕ ಅಜೆಂಡಾ ಇವತ್ತು ಎಲ್ಲ ಸಂಘಟನೆಗಳನ್ನ ಮತ್ತು ಎಲ್ಲ ಪಾರ್ಟಿಯವರನ್ನ ಒಂದು ವೇದಿಕೆಗೆ ತಂದಿರುವಂಥದ್ದು ಬಹಳ ಸಂತೋಷದಾಯಕವಾದಂತ ವಿಚಾರ ಆಗಿದೆ. ಇವತ್ತು ನಮ್ಮ ಬೇಡಿಕೆ ಇರುವಂತದ್ದು ಏನು ಅಂತಂದ್ರೆ, ಶಾಶ್ವತ ನೀರಾವರಿ ನಮ್ಗೆ ಬೇಕು. ಶಾಶ್ವತ ನೀರಾವರಿ ಎಲ್ಲಿಂದ ಬರಬೇಕು ಅನ್ನುವಂತ ಪ್ರಶ್ನೆ ಆಧಾರದಲ್ಲಿ ಇತ್ತೀಚಿನ ಹಿಂದೆ ಹೋರಾಟದಲ್ಲಿ ಬಹಳಷ್ಟು ಭಿನ್ನಾಭಿಪ್ರಾಯಗಳಿತ್ತು. ಕೆಲವರು ಏನ್ ಹೇಳ್ತಾ ಇದ್ರು, ಡಾಕ್ಟರ್ ಪರಮಶಿವಯ್ಯ ವರದಿ ಆಧಾರಿತವಾಗಿ ನಮಗೆ ನೇತ್ರಾವತಿ ನೀರು ಬರಬೇಕು, ಎತ್ತಿನ ಹೊಳೆ ನೀರು ಬರಬೇಕು ಅಂತ ಹೇಳ್ತಾ ಇದ್ರು. ಇನ್ನು ಕೆಲವರು ಈ ಕೆಸಿ ವ್ಯಾಲಿ ಅಥವಾ HN valley ಸಾಕು ಅಂತ ಹೇಳ್ತಾ ಇದ್ರು. ಇನ್ನು ಕೆಲವರು ಕೃಷ್ಣಾ ಬೇಸಿನಿಂದ ಬರಬೇಕು ಅಂತೇಳಿ. ಈಗ ನಾವು ಇಟ್ಕೊಂಡಿದ್ದಂತ ಆಶಾದಾಯಕವಾದಂತ ಎತ್ತಿನಹೊಳೆ ಯೋಜನೆಯಿಂದ ನಮ್ಗೆ ಯಾವುದೇ ರೀತಿಯಂತ ನಮ್ಮ ಬೇಡಿಕೆಯ ಪ್ರಮಾಣದ ನೀರು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಗೆ ಇವತ್ತು ವಾಸ್ತವ ಗೊತ್ತಾಗಿದೆ. ಯಾಕೆ ಅಂತಂದ್ರೆ, ಎತ್ತಿನ ಹೊಳೆಯಿಂದ ಇವತ್ತು ನಮ್ಗೆ ನೀರು ಬರಬೇಕು ಅಂತಂದ್ರೆ ಕರ್ನಾಟಕ ರಾಜ್ಯಕ್ಕೆ ಬಳಸುವಂತ ಅರ್ಧ ವಿದ್ಯುತ್ ಅನ್ನು ಬಳಸಬೇಕು ಮತ್ತು ಗುರುತ್ವಾಕರ್ಷಣೆಯ ಮೂಲಕ ನಮಗೆ ಪಶ್ಚಿಮ ಘಟ್ಟಗಳಿಂದ ಈ ಕಡೆ ನೀರು ಹರಿಬೇಕು ಅಂತಂದ್ರೆ ಅದು ಅಸಾಧ್ಯವಾದಂತದ್ದು ಮತ್ತು ಬಹಳ ವೆಚ್ಚದಾಯಕವಾದಂತದ್ದು ಮತ್ತು ಪರಿಸರ ನಾಶ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಅಂತ ನಮ್ಗೆ ಗೊತ್ತಿದೆ. ಮಂಗಳೂರು ಇಂಥ ಕಡೆಗಳಲ್ಲಿ ಎತ್ತಿನಹೊಳೆ ಯೋಜನೆ ವಿರುದ್ಧವಾಗಿ ಅಲ್ಲಿ ಸ್ಥಳೀಯವಾಗಿ ಕೂಡ ಜನ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಚುನಾವಣೆ ಬಂದಾಗ ಅದು ಎಲ್ಲ ಸರ್ಕಾರಗಳು ಕೂಡ ಒಂದ್ಸಲ ನಮ್ಗೆ ಎತ್ತಿನ ಹೊಳೆಯನ್ನ, ಒಂದ್ಸಲ ಕೆಸಿ ವ್ಯಾಲಿಯನ್ನ, ಒಂದ್ಸಲ HN ವ್ಯಾಲಿಯನ್ನ ನಮ್ಮ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಮಾಡಿದ್ರೆ ಹೊರತು ನಮ್ಗೆ ಪರ್ಮನೆಂಟ್ ಆದಂತ ವಾಟರ್ ಸೋರ್ಸ್ ಅನ್ನು ಕೊಡುವ ನಿಟ್ಟಿನಲ್ಲಿ ಸರ್ಕಾರಗಳು ಸಂಪೂರ್ಣವಾಗಿ ಎಲ್ಲ ಪಕ್ಷಗಳ ಸರ್ಕಾರಗಳು ವಿಫಲವಾಗಿದ್ದಾವೆ. ಈ ಸಂದರ್ಭದಲ್ಲಿ ನಮ್ಮ ಪಾಲನ್ನು ನಾವೇನ್ ಕೇಳ್ತಾ ಇದೀವಿ ಅಂತಂದ್ರೆ, ನಾವು ಕೃಷ್ಣಾ ನದಿಯ ಪಾತ್ರಕ್ಕೆ ಬರುವಂತ ಜನ. ಏನು ಬಯಲುಸೀಮೆ ಜಿಲ್ಲೆ ಇದೆ, ಬಯಲುಸೀಮೆ ಅನ್ನುವಂಥದ್ದು ಏನಿದೆ, ರಾಯಲಸೀಮೆ ಆಗಿರ್ಬೋದು, ಬಯಲುಸೀಮೆ ಆಗಿರ್ಬೋದು, ಇದೆಲ್ಲ ಪ್ರಾಂತ್ಯಗಳು ಕೂಡ ಕೃಷ್ಣಾ ನದಿ ನೀರಿನ ಒಂದು ನದಿ ಪಾತ್ರಕ್ಕೆ ಬರುವಂತ ಪ್ರದೇಶ ನಮ್ಮದು. ಆ ಕೃಷ್ಣಾ ನದಿ ನೀರು ಇವತ್ತು ವ್ಯರ್ಥವಾಗಿ ಇವತ್ತು ಸಮುದ್ರವನ್ನು ಸೇರ್ತಾ ಇದೆ. ಆ ವ್ಯರ್ಥವಾಗಿ ಸಮುದ್ರ ಸೇರುವಂತ ನೀರನ್ನ ಈ ಭಾಗಕ್ಕೆ ಹರಿಸಬೇಕು ಅನ್ನುವಂಥದ್ದು ಇವತ್ತು ನಮ್ಮ ಪಾಲಿತ್ತು. ಆದ್ರೆ ಹಿಂದೆ ಈ ಟ್ರಿಬ್ಯುನಲ್ ನ ವಿಚಾರ ಬಂದಾಗ, ಜಲ ವಿವಾದ ಮಂಡಳಿ ಅಂತ ಹೇಳ್ಬಿಟ್ಟು ಏನಿರ್ತದೆ ಸೆಂಟ್ರಲ್ ಗವರ್ಮೆಂಟ್ ಅಂಡರ್ ಅಲ್ಲಿ, ಆ ಸಂದರ್ಭದಲ್ಲಿ ಜಲ ವಿವಾದ ಮಂಡಳಿಯಲ್ಲಿ ಸಮರ್ಥವಾಗಿ ನಮ್ಮ ರಾಜ್ಯ ಸರ್ಕಾರ ಈ ಬಯಲುಸೀಮೆಗೆ ನೀರನ್ನು ಕೊಡೋ ನಿಟ್ಟಿನಲ್ಲಿ ವಾದವನ್ನು ಸರಿಯಾಗಿ ಮಂಡನೆ ಮಾಡಿಲ್ಲ. ಆ ಮಂಡನೆ ಮಾಡದಿರುವಂತ ಒಂದು ರಾಜಕೀಯ ಬದ್ಧತೆ, ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ನಮ್ಮ ಪಾಲಿನ ನೀರು ಇವತ್ತು ಆಂಧ್ರಗೆ ಗಡಿ ಪ್ರದೇಶಕ್ಕೆಲ್ಲ ಬರ್ತಾ ಇದೆ. ಅವರಿಗೆ ರಾಜಕೀಯ ಇಚ್ಛಾಶಕ್ತಿ ಇರೋದ್ರಿಂದ ಅವರು ತೆಗೆದುಕೊಂಡು ಹೋಗಿದ್ದಾರೆ. ಅದನ್ನ ನಾವು ವಿರುದ್ಧವಾಗಿ ನೋಡುವಂಥದ್ದಲ್ಲ. ಅವರ ಒಂದು ಕಮಿಟ್ಮೆಂಟ್ ನಮ್ಗೆ ಯಾಕಿಲ್ಲ ಅನ್ನೋದು ನಾವು ಇವತ್ತು ಕ್ವಶನ್ ಮಾಡಬೇಕಾಗಿದೆ. ಯಾಕೆಂದ್ರೆ ಆಂಧ್ರದಲ್ಲಿ, ತೆಲಂಗಾಣ ಬೇರೆ ಬೇರೆ ವಿಚಾರದಲ್ಲಿ, ರೈತರ ವಿಚಾರ ಆಗಿರ್ಬೋದು, ನೀರಾವರಿ ವಿಚಾರ ಆಗಿರ್ಬೋದು, ಜನರ ವಿಚಾರ ಬಂದಾಗ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಒಂದು ಪ್ಲಾಟ್ಫಾರ್ಮ್ ಬರ್ತಾರೆ. ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ನ ನಿಯೋಗ ತಗೊಂಡೋಗಿ ಸೆಂಟ್ರಲ್ ಗವರ್ಮೆಂಟ್ ಮೇಲೆ ಪ್ರೆಷರ್ ಮಾಡ್ತಾರೆ. ಆದ್ರೆ ಅದು ಯಾಕೆ ಇಲ್ಲಿ ಸಾಧ್ಯ ಆಗ್ತಾ ಇಲ್ಲ ನಮ್ಮಲ್ಲಿ ಅಂತಂದ್ರೆ, ಇಲ್ಲಿರುವಂತ ಒಂದು ರಾಜಕೀಯ ಬದ್ಧತೆಯ ಕೊರತೆ. ಆದ್ರೆ ಹೋರಾಟಗಾರರು ಇಲ್ಲ ನಾವು ಅಂತಂದ್ರೆ, ಹೋರಾಟಗಳ ತವರು ಮನೆಯ ಕೋಲಾರ, ಚಿಕ್ಕಬಳ್ಳಾಪುರ ಇದೆಲ್ಲ ಕೂಡ ಸಾಮಾಜಿಕವಾಗಿ, ಭೌಗೋಳಿಕವಾಗಿ, ಆರ್ಥಿಕವಾಗಿ ನಮ್ಮೆಲ್ಲರ ಒಂದು ಇವತ್ತು ಜಿಲ್ಲೆ 2007ರಲ್ಲಿ ವಿಭಜನೆ ಆಗಿದ್ರು ಕೂಡ ಚಿಕ್ಕಬಳ್ಳಾಪುರ, ಕೋಲಾರ ನಮ್ಮ ಎಲ್ಲ ಆರ್ಥಿಕ ಮತ್ತು ಸಾಮಾಜಿಕ ಮತ್ತು
ಬೇರೆ ಬೇರೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ.
ಗುಡಿಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ. ಏನಾದ ಕೂಡ ಕಲೆ ಹಾಕಿ ಹೋದಾವೆಲ್ಲೋ. ಎಲ್ಲಿ ಎಲ್ಲಿ ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓದಿಕೆತ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಕಣ್ಣಿಗೆ ಕಾಣದಾದವೋ, ಕಣ್ಣಿಗೆ ಕಾಣದಾದವೋ, ಕಣ್ಣಿಗೆ.
ಈ ಮೊದಲು ಒಂದೇ ಆಗಿದ್ದಂಥ ಕಾಲಘಟ್ಟದಲ್ಲಿ ಪ್ರಾರಂಭವಾದಂಥದ್ದು ಶಾಶ್ವತ ನೀರಾವರಿ ಹೋರಾಟ. ನಾವು ಇದರಲ್ಲಿ ಎಷ್ಟು ಸಫಲರಾಗಿದ್ದೀವಿ? ಈಗಾಗಲೇ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಲ್ಲ, ಶಾಶ್ವತ ನೀರಾವರಿ ಹೋರಾಟದಿಂದ ನಾವು ಗಳಿಸಿರ್ತಕ್ಕಂಥದ್ದು ಏನು? ನಮಗಾಗಿ ಈ ಜಿಲ್ಲೆಗೆ ಎಂತ ನೀರನ್ನು ತಂದಿದ್ದೀವಿ? ಸರಿ, ನಾವು ಇಷ್ಟೆಲ್ಲ ಹೋರಾಟಗಳು ಮಾಡಿದ್ವಿ, ಸರ್ಕಾರ ನಮ್ಗೆ ಕೊಟ್ಟಿರ್ತಕ್ಕಂಥದ್ದಾದ್ರೂ ಏನು? ಎಂತ ನೀರು ಕೊಟ್ಟಿದೆ? ಯಾವ ಭಾಗದಿಂದ ಕೊಟ್ಟಿದೆ ನೀರು? ಬೆಂಗಳೂರಿನ KR Puram ನೀರು ಅಥವಾ ಇನ್ನೊಂದು ಕೊಳಕು ನೀರು ತಂದು ಶುದ್ಧ ಮಾಡಿದೀವಿ, ಎರಡಂತ ಮೂರಂತ ಶುದ್ಧ ಮಾಡಿ ಕೊಡ್ತಾ ಇದ್ದೀವಿ ಅಂತ. ಹಿರಿಯರು, ದೊಡ್ಡವರು, ನಿರಂತರವಾಗಿ ಹೋರಾಟ ಮಾಡಿದಂಥವ್ರು ಅನೇಕರು ಇವತ್ತು ನಮ್ಮ ಮುಂದ್ಗಡೆ ಇದ್ದಾರೆ. ತಂದೆ ತಾಯಿ ಸಮಾನರು, ಪೂಜ್ಯರು, ಇನ್ನ ಕೆಲವರು ದೈವಾಧೀನರಾಗಿರ್ಬೋದು, ಆ ಶಿವನ ಪಾದ ಸೇರಿರ್ಬೋದು ಕೆಲವರು, ಆಗ್ಲೇ ಹೇಳ್ತಾ ಇದ್ರು. ನಾವು ಬೆಂಗಳೂರು ಕೋಲಾರಲ್ಲಿ ಸುಮಾರು ಅದೊಂದು ವೇದಿಕೆ, ಒಂದು ತಿಂಗಳ ಕಾಲ, 2 ತಿಂಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದಂತ ಒಂದು ಹಿರಿಯರು ಮುಖಂಡರಾಗಿದ್ದಾರೆ. ರೆಡ್ಡಿ ಅಂತ ಹಿಡಿದು, ಪ್ರಕಾಶ್ ಅಂತ ಹಿಡಿದು ಎಲ್ಲರೂ ಇದ್ವಿ, ನಾವೆಲ್ಲರೂ ಕೂಡ ಕೂತ್ಕೊಳ್ತಾ ಇದ್ವಿ. ಒಂದು ವರ್ಷದ ಒಂದು ಕಾರ್ಯಕ್ರಮ.
ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಹರೀಶ್ ಗೌಡ ಅದರಿಂದ ಉಪಾಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದೀನಿ. ಅದೇ ರೀತಿ ನಮ್ಮ ಗೋಪಾಲಣ್ಣ ಅವರು ಹೇಳ್ದಂಗೆ ಒಂದು ಒಳ್ಳೆ ಮಾಹಿತಿ ಅದು. ಯಾಕೆಂತಂದರೆ ಇದು ವೇದಿಕೆ ಅತಿ ಅದ್ಭುತವಾದ ವೇದಿಕೆ. ಈ ವೇದಿಕೆಯಲ್ಲಿ ನೀರು ಅಂತಂದರೆ ರೈತ, ರೈತ ಅಂದರೆ ನೀರು. ಇದು ನನ್ನ ಮನಸ್ಸಲ್ಲಿ ಇದು ರೈತರ ವೇದಿಕೆ ಅಂತ ಹೇಳೋಕ್ಕೆ ತುಂಬ ನನಗೆ ಹೆಮ್ಮೆ ಆಗ್ತಾ ಇದೆ. ನಾನು ಮುದ್ಗಿರಿ ಪಂಚಾಯತಿಯಿಂದ ನಾನು ವೈಯಕ್ತಿಕವಾಗಿ ನಮ್ಮ ಗೋಪಾಲಣ್ಣ ಹೇಳ್ದಂಗೆ ಪ್ರತಿಯೊಂದು ಪಂಚಾಯತಿ ಏನು 32 ಪಂಚಾಯತಿ ನಮ್ಮ ತಾಲೂಕಲ್ಲಿ ಇದೆಯೋ ಪ್ರತಿಯೊಂದು ಪಂಚಾಯತಿಯಿಂದ ಇಲ್ಲಿ ಇವಾಗ ಎಲ್ಲರೂ ಇದ್ದಾರೆ. ಇವಾಗಿಂದ ಒಂದು ಒಬ್ಬರಿಗೆ ಜವಾಬ್ದಾರಿ ಮುದ್ಗೀರ್ ಪಂಚಾಯತಿಯಿಂದ ಯಾರು ಬಂದಿದ್ದಾರೋ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಮುದ್ಗೀರ್ ಪಂಚಾಯತಿಯಿಂದ ಗಡಿ ಭಾಗ ಮುದ್ಗೀರ್ ಪಂಚಾಯತಿಯಿಂದ 2 ಬಸ್ಸು ನಾನು ವೈಯಕ್ತಿಕವಾಗಿ ನಾನೇ 100 ಜನರನ್ನ ವೈಯಕ್ತಿಕವಾಗಿ ನನ್ನ ಸ್ವಂತ ದುಡ್ಡಿನಿಂದ ನಾನೇ 2 ಬಸ್ಸನ್ನು ಅರೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಕರ್ನಾಟಕ.
ಒಂದು ಪಂಚಾಯತಿಗೆ ಒಬ್ಬರ ಹೆಸರನ್ನ ಮೆನ್ಷನ್ ಮಾಡಿ ಆ ಜವಾಬ್ದಾರಿಯನ್ನು ವಹಿಸಿಬಿಟ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ ಆಗುತ್ತೆ. ದಯವಿಟ್ಟು.
ಕರೆದಿರೋದು ತುಂಬ ಸಂತೋಷಕರವಾದ ಒಂದು ಸಂಗತಿ. ನಮ್ಮ ಹೆಸರು ವೆಂಕಟೇಶಪ್ಪ ಅಂತೇಳಿ, ನಾವು ವಕೀಲರಾಗಿದ್ದೀವಿ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಭಾರತ್ ಕಮ್ಯುನಿಸ್ಟ್ ಪಕ್ಷದಿಂದ ಸುಮಾರು ಒಂದು 150ರಿಂದ 250 ಜನವನ್ನು ನಾವು ನಾಳೆ ನಡೆಯುವ ಹೋರಾಟಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂದ್ರೆ ಇದುವರೆಗೂ ನಮ್ಮ ಇವರು ನಮ್ಮ ಯಾರು ಪಿ ಗಂಗಾಪುರ ಇವರು ಮುನ್ನಾರಾಯಣ ಅವರು ಹೇಳ್ತಾ ಇದ್ರು, ನಾವು ರೈತರು ಎಲ್ಲರೂ ಇದ್ದಾರೆ, ರೈತರು ಈ ಪ್ರತಿನಿಧಿಗಳಿಗೆ ಎಲ್ಲರೂ ಸಹಾಯ ಮಾಡಿಬಿಟ್ಟು ಆ ಪ್ರತಿನಿಧಿಗಳು MLAನು, ತಾಲೂಕ್ ಪಂಚಾಯತ್ರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಾಯಕರನ್ನೆಲ್ಲ ಮಾಡಿರೋ ರೈತರು ಅವರು ಕೂಡ ನಮ್ಮ ಮುಂದಾಗಿ ಬರಲಿ. ಅವ್ರು ಬರೀ ಓಟ್ ತಗೊಂಡ್ಬಿಟ್ಟು ಹೋಗ್ಬಿಟ್ಟು ವಿಧಾನಸೌಧದಲ್ಲಿ ಕೂತ್ಕೊಂಡು ಒಳ್ಳೆ ಲಕ್ಸುರಿ ಇದರಲ್ಲಿ ಅವರ ಐಷಾರಾಮಿ ಜೀವನ ನಡೆಸೋದು ಅಷ್ಟೊಂದು ಇದೇನಿಲ್ಲ. ಇವಾಗ ನಾವೇ ಓಟ್ ಹಾಕಿ ನಾವೇ ಗೆಲ್ಸಿರುವ ಪ್ರತಿನಿಧಿಗಳು ಯಾರಿದ್ದಾರೆ ಅವರು MLA ಆಗಿರ್ಬೋದು, ತಾಲೂಕ್ ಪಂಚಾಯತ್ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳು, ತಾಲೂಕ್ ಪಂಚಾಯತ್ ಮೆಂಬರ್ಗಳು ಎಲ್ಲರನ್ನೂ ನಾವು ಅವ್ರನ್ನ ಕರೆಯೋಣ. ನಾವು ಇವಾಗ ನಮ್ಮ ಗೋಪಾಲಣ್ಣವರು ಅವರೆಲ್ಲ ವಾಲಂಟಿಯರ್ ಆಗಿ ಬರಲ್ವ ಅವರು? ಅವ್ರು ಪ್ರತಿ ದಿನಾನೂ ರಾತ್ರಿ ಆಗಲೂ ಕೂಡ ಇಂಥ ವಿಚಾರಗಳಲ್ಲಿ ಇವಾಗ ರಾತ್ರಿ ಎಲ್ಲ ನಮಗೆಲ್ಲ ಫೋನ್ ಮಾಡಿದ್ರು, ಇಬ್ಬ ಶಾಶ್ವತ ನೀರಾವರಿ ಓಟ ರಾಣೇ ರಾವಲ್ಲ మీరు దాన్ని ఎంత యశస్వి చేయాల, దాన్ని ఏమన్నా ముందాళకు నిలుచుకొని మన ముಳబాಗಲಿಕ್ಕನೆ ಅತಿ ಹೆಚ್ಚಿನ ಜನಸಂಖ್ಯೆ ನಿಕ್ಕ మన ಪೈಯ ಯಶಸ್ವಿ ತಮ್ಮ ಹೋರಾಟನ್ನೇ ಈ ಥರ ಹಿಂಗೆ ಎಲ್ಲರೂ ನಾಯಕರು ಗೋಪಾಲಣ್ಣಂಗೆ ನಮ್ಮ ಶಿವಣ್ಣಂಗೆ ಎಲ್ಲರೂ ಶರತ್ ತಗೊಳ್ಳಿ ರಾಜಕೀಯ ನಾಯಕರು ನಾನು. ಅದರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಭಾರತ್ ಕಮ್ಯುನಿಸ್ಟ್ ಪಕ್ಷದಿಂದ ಸುಮಾರು 200ರಿಂದ 250 ಜನವನ್ನು ಕರ್ಕೊಂಡು ಬರ್ತೀವಿ ಅಂತೇಳಿ ನಮ್ಮ ಬೆಂಬಲ ಇದೆ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.